ಅಮ್ಮ ಹಿಂಗೆ ಮಾಡಿ, ಹಂಗೆ ಮಾಡಿ, ಇದು ಮಾಡಿ ಅಂತ. ನಿಮಗೆ ನಿಮ್ಮ ಜೊತೆಗೆ ಅರಿಶಿನ ಕುಂಕುಮ ಕೊಡುವರ ನಿಮ್ಮ ಜೊತೆಗೆ ಪೂಜಾರಿಗಳು ಸಹ ಇರ್ತಾರೆ. ಪೂಜಾರಿಗಳು ನಿಮ್ಮ ಜೊತೆಗೆ ಪೂಜಾರಿಗಳು ಕೂಡ ಸಹ ಇರ್ತಾರೆ. ಅರ್ಥಪೂರ್ಣವಾಗಿ ನಿಮಗೆ ಅರಿಶಿನ ಕುಂಕುಮ ಕೊಡೋಕ್ಕೆ ನಾವು ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ನಿಮಗೆ ಬಂದು ನಿಮಗೆ 10 ದಿನದ ಒಳಗಡೆ ಕೊಟ್ಟುಬಿಟ್ಟು ನಾವು ಹೇಳ್ತೀವಿ. ನೀವು ಇಷ್ಟೇ ಮಾಡಬೇಕು, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. 10 ದಿನ ನಮಗೆ ನಿಮಗೆ 27ರಿಂದ 27, 28, 29 ಇದೆಯಾ ತಿಂಗಳು? 27, 28, 29, 9, 3 ದಿನದೊಳಗಡೆ ನಿಮ್ಗೆ ಅರಿಶಿನ ಕುಂಕುಮ ಕೊಡ್ತೀವಿ. ದಯವಿಟ್ಟು ಮಾರ್ಚ್ 8 ಅಂದರೆ ನಿಮಗೆ 8 ದಿವಸ ಕಾಲಾವಕಾಶ ಇರುತ್ತೆ. 8 ದಿವಸದಲ್ಲಿ ನೀವು ಹೊಲಿಸ್ಕೊಂಡು ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲಿ 10ರಿಂದ 20 ಜನ ಪಟ್ಟಿ ಮಾಡಿಕೊಂಡು 20 ನಾವು ನಿಮಗೆ ಅರಿಶಿನ ಕುಂಕುಮ ಕೊಡುವ ಜೊತೆಗೆ ಅಷ್ಟರೊಳಗಡೆ ನೀವು ಲೀಸ್ಟ್ ಕೊಡಬೇಕು. ಯಾಕೆ ನೀವು ಲೀಸ್ಟ್ ಕೊಡ್ಬೇಕಂತಂದ್ರೆ ಒಂದೇ ಸಲ 20,000 ಜನ 30,000 ಜನ ಬಂದರೆ ನಮ್ಮ ಹತ್ರ ಕಿಟ್ಟಿರಲ್ಲ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನಿಮಗೆ ಪಾಸ್ಗಳು ಕೊಡ್ತೀವಿ. ನೀವು ಎಷ್ಟು ಜನ ಲೀಸ್ಟ್ ಕೊಟ್ಟಿರ್ತೀರೋ ಅಷ್ಟು ನಾವು ನಿಮ್ಗೆ ಪಾಸ್ಗಳು ಕಳಿಸ್ತೀವಿ. ಆ ಪಾಸ್ಗಳಿರೋನ್ನ ಮಾತ್ರ ಕರ್ಕೊಂಡ್ಬರ್ಬೇಕು. ಇಲ್ಲಾಂದ್ರೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ತಿರ್ಗಿ ಏನಾದ್ರು ಪ್ರಾಬ್ಲಮ್ ಆದರೆ ಕಷ್ಟ ಆಗುತ್ತೆ. ದಯವಿಟ್ಟು ಅದರಿಂದ ನೀವು ಏನೇ ಆಗಲಿ 26, 27, 28, 29ನೇ ತಾರೀಕು ಒಳಗಡೆ ನಿಮಗೆ ನಾವು ಇದನ್ನು ಸೇರಿಸ್ತೀವಿ. ಅಷ್ಟರೊಳಗಡೆ ನಿಮಗೆ ನಿಮ್ಮ ನಿಮ್ಮ ಊರಲ್ಲಿ 10ರಿಂದ 15 ಜನ ಇಲ್ಲ 20 ಜನನ ಪಟ್ಟಿ ಮಾಡಿ ನಮ್ಗೆ ಕೊಡಬೇಕು. ನಿಮ್ಮ ಹತ್ರ ಇರಲಿ, ಒಂದೇ ಪಟ್ಟಿಯಲ್ಲಿ ಎರಡೆರಡು ಜನ ಬೇಡ. ಈ ಒಂದು ಊರಲ್ಲಿ ಇಬ್ಬರು ಬಂದಿರ್ಬೋದು, 3 ಜನ ಬಂದಿರ್ಬೋದು, 4 ಜನ ಬಂದಿರ್ಬೋದು. ಆ ಪಟ್ಟಿ ಬೇರೆ ಬೇರೆ ಇರಬೇಕು. ನೋಡ್ಕೊಳ್ರಿ, ನೀವು ಅಂಡರ್ಸ್ಟ್ಯಾಂಡಿಂಗಲ್ಲಿ ನೋಡಿಕೊಂಡು ಈ ಪಟ್ಟಿಯಲ್ಲಿ ಇರೋದಿರೋ ಆ ಪಟ್ಟಿಗೆ ಹಾಕೊಳ್ಳಿ, ಆ ಪಟ್ಟಿಯಲ್ಲಿ ಇನ್ನೊಂದು ಪಟ್ಟಿಗೆ ಹಾಕೊಳ್ಳಿ. ಆಮೇಲೆ ಪಟ್ಟಿ ಮಾಡುವಾಗ ನಿಮ್ಮ ದೃಷ್ಟಿಯಲ್ಲಿ ಇಟ್ಕೊಳ್ಳಿ. ನೀವು ನಾಳೆ ಬೆಳಗ್ಗೆ ಎಲೆಕ್ಷನ್ಗಳಲ್ಲಿ ಗೆಲ್ಲಬೇಕಾದ್ರೆ, ಎಲೆಕ್ಷನ್ಗಳಲ್ಲಿ ನಿಲ್ಲಬೇಕಾದ್ರೆ ಎಲ್ಲ ಜಾತಿ ಧರ್ಮದವ್ರನ್ನೆಲ್ಲ ಹಾಕೊಂಡು ಪಟ್ಟಿ ಮಾಡ್ಕೋಬೇಕು. ಒಂದೇ ಜಾತಿಯವ್ರನ್ನ ಹಾಕೊಳ್ಳೋ ಪಟ್ಟಿ ಮಾಡ್ಕೊಂಡ್ರೆ ನಿಮಗೂ ಕಷ್ಟ ಆಗುತ್ತೆ, ನಮಗೂ ಕಷ್ಟ ಆಗುತ್ತೆ ನಾಳೆ ಬೆಳಗ್ಗೆ ಪಾರ್ಟಿ ಕಟ್ಟಬೇಕಾದ್ರೆ. ಅದರಿಂದ ದಯವಿಟ್ಟು ಎಲ್ಲ ಜಾತಿ ಧರ್ಮದವ್ರನ್ನು ಸೇರಿಸ್ಕೊಂಡು ಪಟ್ಟಿ ಮಾಡಿಕೊಂಡ್ರೆ ನಮ್ಮ ಟೀಮು, ನಮ್ಮ ಕಾಂಗ್ರೆಸ್ ಟೀಮು ನಿಮ್ಮ ಬೆಂಬಲವಾಗಿ ನಿಂತಿರ್ತೀವಿ. ನಿಮಗೆ ನಮಗೆ ಎಲ್ಲ ರೀತಿಯ ನಿಮಗೆ ಸಹಕಾರ ಕೊಡ್ತೀವಿ. ನಾವು ಒಂದು 8 ತಿಂಗಳ ಒಳಗಡೆ ನಿಮ್ಮ ಹತ್ರ ಬಂದು ಪಟ್ಟಿ ಕಲೆಕ್ಟ್ ಮಾಡ್ತೀವಿ. ಅಷ್ಟರೊಳಗಡೆ ನೀವು ಪಟ್ಟಿ ಮಾಡಿ ಇಟ್ಕೊಂಡಿರಿ. ಆಮೇಲೆ ನಾವಿಲ್ಲಿ ಜನ ಕರ್ಕೊಬರ್ತೀರಲ್ಲ, ನಿಮ್ಮ ನಿಮ್ಮ ಪಂಚಾಯತಿಗೆ ನೀವು ಇಲ್ಲಿ ಲೀಡರ್ಗಳು ಬಂದಿರ್ತೀರ. ಯಾವುದೋ ಒಂದು ಪಂಚಾಯತಿ, ಎಕ್ಸಾಂಪಲ್ ನಾನು ಅಂಬಿಲ್ಕಲ್ ಪಂಚಾಯತಿ ತಗೋತೀನಿ. ಎಷ್ಟು ಜನ ಬಂದಿದ್ರೆ ಇಲ್ಲಿ ಕೈ ಎತ್ತಿ ಒಂದೇ ಒಂದು ನಿಮಿಷ. ಹೆಣ್ಮಕ್ಳು ಈ ಮೂಲೆಯಲ್ಲಿದ್ದಾರೆ, ಅಷ್ಟೇನ ಬಂದಿರೋದು? ಹಾಂ, ಅಲ್ಲಿದ್ದಾರೆ. ನೀವು ನೋಡಿ, ಅಂಬಿಲ್ಕಲ್ ಪಂಚಾಯತಿ ಅಂತ ನಾನು ತಗೊಂಡಿದ್ದೀನಿ. ಇಲ್ಲಿ 15 ಜನ ಇದ್ದೀರಾ.
ಈ 15 ಜನ ನಮಗೆ ಲೀಡ್ರು. ನೀವು ನಿಮ್ಮ ಪಂಚಾಯತಿಯವ್ರನ್ನೆಲ್ಲ ಒಂದು ಕಡೆ ಕೂಡಿಸ್ಬೇಕು. ನಾವು ಬೋರ್ಡ್ ಹಾಕಿರ್ತೀವಿ, ಅಂಬಲಿಗಾಲ ಪಂಚಾಯತಿ ಈ ಕಡೆ ಕುತ್ಕೋಬೇಕಂತ ಒಂದು ಬೋರ್ಡ್ ಹಾಕಿರ್ತೀವಿ. ನೀವು ಅಲ್ಲೇ ಕುತ್ಕೋಬೇಕು. ಅವ್ರನ್ನ 200 ಜನನ ನೀವು ಹತ್ತತ್ತು ಜನ ಮಾಡ್ಕೊಂಡಿರ್ತೀರಲ್ಲ, ಅವ್ರನ್ನೆಲ್ಲ ಕರ್ತಂದು ಒಂದು ಜಾಗದಲ್ಲಿ, ಅಂಬ್ಲಿಗಾಲ ಪಂಚಾಯತಿ ಇರುವ ಜಾಗದಲ್ಲೇ ಕೂಡಿಸ್ಬೇಕು. ನೀವು 15 ಜನ ಏನಿದ್ದೀರಾ, ಅಂಬ್ಲಿಗಾಲ ಪಂಚಾಯತಿ ಲೀಡರ್ಗಳು ಏನಿದ್ದೀರಾ, ನೀವು 15 ಜನ ಸೇರಿಕೊಂಡು ನೀವು ಕರ್ಕೊ ಬಂದಿರ್ತೀರಲ್ಲ ಪೂಜಾರಿನ ಇಟ್ಕೊಂಡು ನೀವು ಅರಿಶಿನ ಕುಂಕುಮ ಕೊಡಬೇಕು. ನೀವು ತಂಗಿ, ಅಕ್ಕ, ತಾಯಿ ಸಮಾನವಾಗಿ ಆ ಜವಾಬ್ದಾರದಲ್ಲಿ ನೀವು ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು. ನಿಮ್ಮ ಪಂಚಾಯತಿಗೆ, ಅವರವ್ರ ಪಂಚಾಯತಿಗೆ ಅರಿಶಿನ ಕುಂಕುಮ ಕೊಡುವುದು ನಿಮ್ಮ ನಿಮ್ಮ ಜವಾಬ್ದಾರಿನೇ. ಅದಕ್ಕೋಸ್ಕರನೇ ನಿಮ್ಮನ್ನ ಇವತ್ತು ಕರ್ತಂದಿರೋದು. ಅರ್ಥ ಆಯ್ತಾ? ಇದಕ್ಕೆ ನೀವು ನನಗೆ ಸಪೋರ್ಟ್ ಮಾಡಿದ್ರೆ, ಎಲ್ಲ ಮುಖಂಡರಿಗೂ ಸಪೋರ್ಟ್ ಮಾಡಿದ್ರೆ, ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯತ್ ಮಟ್ಟದಲ್ಲಿ ಮನೆ ಮನೆಗೂ ನಾನು ಬಂದು ಅರಿಶಿನ ಕುಂಕುಮ ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ. ನಿಮ್ಮ ಮನೆ ಮಗನಾಗಿ, ನಿಮ್ಮ ತಮ್ಮನಾಗಿ ಎಲ್ಲ ನನ್ನನ್ನು ನೋಡ್ರಿ ಅಂತ ಈ ಸಂದರ್ಭದಲ್ಲಿ ಮಾತನಾಡ್ತಾ, ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಪೋರ್ಟ್ ಮಾಡ್ದ ನನ್ನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕುಟುಂಬದವರು, ಅಣ್ಣ ತಮ್ಮಂದಿರು, ಎಲ್ಲ ಕಾರ್ಯಕರ್ತರು, ಲೀಡರ್ಗಳು, ನಮ್ಮ ಪಕ್ಷದ ಮಿತ್ರರು ಎಲ್ಲರಿಗೂ ವಂದಿಸುತ್ತಾ, ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಏನಾದರೂ ಮರ್ತಿದ್ರೆ ಕ್ಷಮಿಸಬೇಕು. ಅಡಿಗೆ ಭಟ್ರಿಗೂ ಅಷ್ಟೇ thanks. ಒಂದು 5 ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ, ಬೇಜಾರು ಮಾಡ್ಕೋಬೇಡಿ. ಇನ್ನು 5 ನಿಮಿಷ, 5 ನಿಮಿಷ, 10 ನಿಮಿಷ ಇರಿ, ಊಟ ಎಲ್ಲ ರೆಡಿ ಇದೆ. ಒಂದು 5 ನಿಮಿಷ, 10 ನಿಮಿಷ ಬೇಜಾರು ಮಾಡ್ಕೋಬೇಡಿ. ಜೈ ಹಿಂದ್.